Shivamogga B J P ಅಭ್ಯರ್ಥಿ ರಾಘವೇಂದ್ರ ಮತಬೇಟೆಗೆ ಮುಂದಾಗಿದ್ದಾರೆ. ಮಹಿಳಾ ಸಮಾವೇಶದ ಮೂಲಕ ರಾಘವೇಂದ್ರ ಪ್ರಚಾರವನ್ನು ನಡೆಸ್ತಾ ಇದ್ದು, ತೀರ್ಥಹಳ್ಳಿಯ ಗಾಜನೂರು ಗ್ರಾಮದಲ್ಲಿ ಸಮಾವೇಶ. ಕೇಂದ್ರ ಸರ್ಕಾರದ ಮಹಿಳಾ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಿದ್ದಾರೆ. ಮಹಿಳಾ ಪ್ರಗತಿ ದೇಶದ ಪ್ರಗತಿ ಅಂತಿದ್ದಾರೆ ಸಂಸದ ರಾಘವೇಂದ್ರ. ಮಹಿಳೆಯರ ಉನ್ನತೀಕರಣಕ್ಕೆ ಕೇಂದ್ರದಿಂದ ಹಲವು ಯೋಜನೆಗಳಾಗಿವೆ. ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ಮಹಿಳೆಯರ ಕೊಡುಗೆ ಅಪಾರ. ದೇಶವನ್ನ ವಿಶ್ವಗುರು ಮಾಡಲು ನಿಮ್ಮ ಮತ ಅತ್ಯಮೂಲ್ಯ, ಬಿಜೆಪಿಗೆ ಮತ ನೀಡಿ, ಮೋದಿ ಕೈ ಬಲಪಡಿಸಿ ಅಂತ ಮನವಿ ಮಾಡಿದ್ದಾರೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಮತ್ತೊಮ್ಮೆ ಬಿಜೆಪಿ ಅಭ್ಯರ್ಥಿಯಾಗಿರುವ ರಾಘವೇಂದ್ರರಿಂದ ನಡೆದ ಮತಬೇಟೆ.
ಅಂದ್ರೆ ಅಂತ ಸಂಕಷ್ಟ. ನಮ್ಮ ಶಿವಮೊಗ್ಗ ಜಿಲ್ಲೆಯ ಹೆಮ್ಮೆಯ ರಾಷ್ಟ್ರಕವಿ ಶಿವರುದ್ರಪ್ಪನವರು ನಮ್ಮ ತಾಯಿಂದರ ಸೇವೆಯನ್ನ ನೋಡಿ ಒಂದು ಕವಿತೆಯನ್ನ ಬರೆದಿದ್ದಾರೆ. ಮನೆ ಮನೆಗೆ ದೀಪವನ್ನ ಹಚ್ಚಿ ಹೊತ್ತು ಹೊತ್ತಿಗೆ ಅನ್ನವನ್ನ ಉಣಿಸಿ ತಂದೆ ಮಗುವಿನ ತಬ್ಬಿದಾಕೆ ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ ಅಂತ ಹೇಳಿ ಈ ಪುರುಷ ಸಮಾಜವನ್ನ ಪ್ರಶ್ನೆ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ. ಮನೆ ಮನೆಗೆ ಬೆಳಕು ನೀನು, ಹೊತ್ತು ಹೊತ್ತಿಗೆ ಗಂಡನ್ಗೆ ಮಕ್ಕಳಿಗೆ ಅಡಿಗೆ ಮಾಡ್ತೀಯ, ಮಕ್ಕಳಿಗೆ ತಲೆ ಬಾಚಿ ಶಾಲೆ ಕಳಿಸ್ಕೊಡ್ತೀಯ, ತಂದೆ ಮಗುವಿನ ಪ್ರೀತಿಯಿಂದ ಸಾಕು ಅಂತ ನೀನು ಹೆಣ್ಣು ಅಂದ್ಬಿಟ್ರೆ ಕರೆದ್ಬಿಟ್ರೆ ಸಾಕ, ಈ ಪುರುಷ ಸಮಾಜದಲ್ಲಿ ನಿಂಗೆ ನಿಜವಾದ ಒಂದು ಸವಲತ್ತು ಸಿಗ್ಬೇಕಲ್ಲ ಅಂತ ಹೇಳಿ ರಾಷ್ಟ್ರಕವಿ ಶಿವರುದ್ರಪ್ಪನವರು ಇದೇ ಇಪ್ಪತ್ತೈದು ವರ್ಷಗಳ ಹಿಂದೆ ಮಾಡಿದಂತ ಒಂದು ಪ್ರಶ್ನೆ. ಆ ಪ್ರಶ್ನೆಗೆ ಯಾರಾದ್ರೂ ಒಬ್ರು ಉತ್ತರವನ್ನ ಕೊಟ್ಟಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ suvarna News.